ಸರ್, ನಾವು ಆಕ್ಷನ್ ಫೈಟ್ ಮಾಸ್ಟರ್ ಅಲ್ವಾ, ಅದು ಬರ್ತಾನೆ ಇರ್ತದೆ ಸರ್. ಸ್ಟಾರ್ಟ್ ಕ್ಯಾಮ್ರಾ ಅಂದ್ರೆ ಫಾಸ್ಟ್ ಬಂದ್ಬಿಡ್ತದೆ. ಇವಾಗ ಯಾವ ಸೀರಿಯಲ್ಗೆ ಹೋಗ್ತೀವಿ, ಅಣ್ಣಯ್ಯ ಸೀರಿಯಲ್, ರಾಮಾಚಾರಿ ಸೀರಿಯಲ್ ಹೋಗ್ತೀವಿ, ಸುಮ್ಮನೆ ಇರ್ತೀವಿ. ಮಾಸ್ಟರ್ ಬನ್ನಿ ಮಾಸ್ಟರ್, ನಿಮ್ಮ ಕೆಲಸ ಮುಗೀತು, ಬನ್ನಿ ಮಾಡಿ ಮಾಡಿ ಸರ್, ರೆಡಿ ಸರ್ ರೆಡಿ. ಆ ಬಂದಿದ್ದ ತಕ್ಷಣ ಡೈರೆಕ್ಟರ್ ಪ್ರೊಡ್ಯೂಸರ್ ಎಲ್ಲ ಹಂಗೆ ಹೋಗ್ಬಿಡ್ತಾರೆ. ಯಾಕಂದ್ರೆ ಹಂಗೆ ಹೋಗ್ತಾ ಇರ್ತದೆ ವರ್ಕು. ಓ ಹಂಗೆ ಸೈಲೆಂಟಾಗಿರ್ತಾರೆ. ಸರ್ ಹೇಳಿ ಸರ್. ಏನು ಸರ್? ಏನು ಸರ್?
ಓ, ಹೊಸ ಟೈಟಲ್.
ಆ ಬೆಂಕಿ ಅಶೋಕ್ ಅಂತ ನೀವು ಹೇಳ್ತಾ ಇದ್ದೀರಾ ಟೈಟ್ಲು. ಆ್ಯಕ್ಚುಲಿ ನಾವು ಯಾಕೆಂದರೆ ಆ್ಯಕ್ಚುಲಿ ನಾವು ಆ ಕಾಲದಿಂದ ಒಬ್ಬರು ಏನಂದರೆ ಒಬ್ಬ ಮೆಡ್ರಾಸ್ ಮಾಸ್ಟರ್ ಆಗಲಿ, ಆಂಧ್ರ ಮಾಸ್ಟರ್ ಆಗಲಿ, ಬಾಂಬೆ ಮಾಸ್ಟರ್ ಆಗಲಿ, ಪುನೀತ್ ರಾಜ್ಕುಮಾರ್ಗೆಲ್ಲ ನಾವು ಕಂಪೋಸ್ ಮಾಡ್ತಾ ಇದ್ವಿ. ಅವ್ರು ಬಿಟ್ಟು ಕೊಡ್ತಾ ಇದ್ದಿಲ್ಲ ಬಾಂಬೆ ಮಾಸ್ಟರ್ ರಾಮ್ ಶೆಟ್ಟಿಗೆ, ನಾನೇ ಕಂಪೋಸ್ ಮಾಡ್ತಾ ಇದ್ದೆ. ಈ ಥರ ಬೀಳು, ಆ ಥರ ಬೀಳು ಅಂತ ನಾನು ಕಂಪೋಸ್ ಮಾಡ್ತಿದ್ದೆ. ರಾಮ್ ಶೆಟ್ಟಿ ಹೇಳೋರು, ಏ ದೇಖೋ ದೇಖ ಅಚ್ಚ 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 ಕಮ್ ಕರ್ತಾ ದೇಖೋ ಉನ್ಕ ನಿನ್ ಅವ್ನ ಮಾತು ಕೇಳು ನೀನು, ನೀನು ಯಾಕೆ ಅವ್ರ ಬದ್ದು ಮಾತಾಡ್ಬೇಡ. ಮಿಲನ ಸಾಂಗ್ ಫೈಟ್ ನೋಡಿದ್ವಿ ಸರ್, ಎಲ್ಲ ನಾನೇ ಕಂಪೋಸ್ ಮಾಡಿದ್ದೀನಿ. ಆ್ಯಕ್ಚುಲಿ ಆ್ಯಕ್ಟಿ ಫೈಟು ಮಾಡಿದ್ದೀನಿ ಅದಲ್ಲಿ. ಆದರೆ ನಾವು ನಮ್ಮ kannada pichhar ನಾವು ಗೆಲ್ಬೇಕಲ್ವಾ, ಬೇರೆ ದೇಶದವ್ನು ಅವನೇ ಯಾಕೆ ಬರಬೇಕು, ನಾವೇ ಗೆಲ್ಬೇಕು, ನಾವೇ ಆ್ಯಕ್ಷನ್ ಹೀರೋ ಆಗಬೇಕು, ಯಾಕೆ ಬೈ ಬೀಳ್ಬೇಕು ನಾವು? ಇವಾಗ ಅಣ್ಣಯ್ಯ ಸೀರಿಯಲ್ ನೋಡ್ತೀರಾ, ರಾಮಾಚಾರಿ ಸೀರಿಯಲ್ ನೋಡ್ತೀರಾ, ಅದ್ರಲ್ಲಿ ಆ್ಯಕ್ಷನ್ ಹೀರೋ ಥರ ಫೈಟ್ ತೆಗಿತಾ ಇದ್ದೀವಲ್ಲ, ಮಾಮೂಲಿ ಫೈಟ್ಗಳು ಯಾವ ತೆಗಿತಾ ಇಲ್ಲ ಸರ್. ಆ್ಯಕ್ಷನ್ ನಾವೇ ಕೊಡ್ತಾ ಇದೀವಲ್ಲ ಸರ್. ನಾವು ಇವತ್ತು kannada ಇಂಡಸ್ಟ್ರಿಯಲ್ಲಿ ಪಿಕ್ಚರ್ ಥರ ಫೈಟ್ ಮಾಡ್ಕೊಡ್ತಾ ಇದ್ದೀವಲ್ಲ ಸರ್. ಇವಾಗ ಯಾವುದೇ ಸರ್, ಎಲ್ಲಮ್ಮ ಸೀರಿಯಲ್ ಆಗಲಿ ಯಾವ ಸೀರಿಯಲ್ ಆಗಲಿ, ನಮ್ಮ ಕರ್ತವ್ಯ ಸರ್ ಫೈಟ್ ತೆಗೆಯೋದು. <laughs>
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.